ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮದ ಪಕ್ಕದಲ್ಲಿರುವ ಬಿಟಿಸಿ ಗ್ರಾನೈಟ್ ಕಂಪನಿ ಆವರಣದಲ್ಲಿರುವ ದುರ್ಗಾದೇವಿ ದೇವಸ್ಥಾನದ ಪೂಜೆಗೆ ಮತ್ತು ಜಾತ್ರೆಗೆ ಅವಕಾಶ ನೀಡುತ್ತಿಲ್ಲ ಎಂದು ಗ್ರಾಮಸ್ಥರು ಕಳೆದ ಒಂದು ತಿಂಗಳಿಂದ ನಿರಂತರ ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆ ಬೆನ್ನಲ್ಲೇ ಬಿಟಿಸಿ ಕಂಪನಿ ಮತ್ತು ಗ್ರಾಮಸ್ಥರ ಮಧ್ಯೆ ಮನಸ್ತಾಪ ಉಂಟಾಗಿ ಬಿಟಿಸಿ ಕಂಪನಿಯ ಗ್ರಾಮಸ್ಥರು ಕಂಪನಿಯ ಒಳಗೆ ಬಾರದಂತೆ ಮತ್ತು ದುರ್ಗಾದೇವಿ ಜಾತ್ರೆ ಮಾಡದಂತೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದರು. ಇಂದು ಬೆಳಗ್ಗೆ ಜಾತ್ರೆ ಮಾಡಲು ಮುಂದಾದ ಬಲಕುಂದಿ ಗ್ರಾಮಸ್ಥರು ಹರಕೆ ತೀರಿಸಲು ಕುರಿಗಳನ್ನು ಹೊತ್ತು ಸಂಭ್ರಮದೊಂದಿಗೆ ಜಾತ್ರೆಗೆ ತೆರಳುತ್ತಿದ್ದರು. ಆದರೆ ಹೈಕೋರ್ಟ್ ಆದೇಶದ ಹಿನ್ನೆಲೆ ಬೆಳ್ಳಂಬೆಳಗ್ಗೆ ಗ್ರಾಮಸ್ಥರನ್ನು ಅರ್ಧ ದಾರಿಯಲ್ಲಿಯೇ ಪೊಲೀಸರು ತಡೆದು ನಿಲ್ಲಿಸಿದರು. ಇದರ ಬೆನ್ನಲ್ಲೇ ಪೊಲೀಸರು ಮತ್ತು ಗ್ರಾಮಸ್ಥರ ಮಧ್ಯೆ ವಾಗ್ವಾದ ನಡೆಯಿತು. ಹಲವು ಗಂಟೆಗಳ ಕಾಲ ಕಾದು ಕುಳಿತಿದ್ದ ಕೆಲವು ಗ್ರಾಮಸ್ಥರು ಪೊಲೀಸರನ್ನು ಕೇಳದೆ ದೇವಸ್ಥಾನಕ್ಕೆ ಹೋಗಲು ಯತ್ನಿಸಿದರು. ಪರಿಸ್ಥಿತಿಯು ಕೈಮೀರುತ್ತಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟ್ ಎಸ್ಪಿ ಅಮರನಾಥ್ ರೆಡ್ಡಿ ಸ್ಥಳಕ್ಕೆ ಆಗಮಿಸಿ ಗ್ರಾಮಸ್ಥರ ಮನವೊಲಿಸಿ ದೇವಸ್ಥಾನಕ್ಕೆ ಹೋದವರನ್ನು ಮರಳಿ ಕಳುಹಿಸಿದರು. ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿದ ಎಸ್ಪಿ ಅಮರನಾಥ್ ರೆಡ್ಡಿ, ಈ ಜಾತ್ರೆಯ ಮೊಕದ್ದಮೆಯು ಕೋರ್ಟ್ನಲ್ಲಿದ್ದು ವಿಶೇಷ ಮನವಿ ಮೇರೆಗೆ ಹಲವು ಗಂಟೆಗಳಲ್ಲಿ ಆದೇಶ ಬರುವ ಸಾಧ್ಯತೆ ಇದ್ದು, ಆದೇಶ ಬರುವವರೆಗೂ ಸಮಾಧಾನವಾಗಿರಲು ಗ್ರಾಮಸ್ಥರಿಗೆ ಮನವಿ ಮಾಡಿಕೊಂಡರು. ಮಧ್ಯಾಹ್ನ 1 ಗಂಟೆಯ ವೇಳೆಗೆ ಹೈಕೋರ್ಟ್ನಿಂದ ಒಂದು ದಿನದ ದುರ್ಗಾದೇವಿಯ ದರ್ಶನ ಮತ್ತು ಪೂಜೆಗೆ ಅವಕಾಶವಿದ್ದು ಕೋರ್ಟಿನ ಆದೇಶ ಪಾಲಿಸುವಂತೆ ಹೇಳಿದರು. ಇದರಿಂದ ಸಂತೋಷಗೊಂಡ ಬಲಕುಂದಿ ಗ್ರಾಮಸ್ಥರು ಎಸ್ಪಿ ಅಮರನಾಥ್ ರೆಡ್ಡಿ ಅವರಿಗೆ ಅಭಿನಂದನೆ ತಿಳಿಸಿದರು. ಹೈಕೋರ್ಟ್ ಆದೇಶ ಹಿನ್ನೆಲೆಯಲ್ಲಿ ಬಲಕುಂದಿ ಗ್ರಾಮಸ್ಥರು ದೇವಿಯ ದರ್ಶನ ಪಡೆದು ಪೂಜೆಯನ್ನು ಸಲ್ಲಿಸಿದರು. ತದನಂತರ ಮಾಧ್ಯಮಗಳೊಂದಿಗೆ ಎಸ್ಪಿ ಅಮರನಾಥ್ ರೆಡ್ಡಿ ಅವರು ಮಾತನಾಡಿದರು.
ನಿನ್ನೆ ಧಾರವಾಡ ಹೈಕೋರ್ಟು ಈ ದುರ್ಗಾದೇವಿ ಏನು ಟೆಂಪಲ್ ಇತ್ತು, ಅಲ್ಲಿ ಯಾವುದೇ ರೀತಿಯಿಂದ ಜಾತ್ರೆ ಮತ್ತು ಫೇರ್ ಮಾಡಬಾರ್ದಂತ ಒಂದು ಆದೇಶ ಮಾಡಿತ್ತು. ಇವತ್ತು ಸರ್ಕಾರದ ಪರವಾಗಿ ಅಲ್ಲಿರ್ತಕ್ಕಂಥ ಅಡಿಷನಲ್ ಅಡ್ವೊಕೇಟ್ ಜನರಲ್ ಅವರು ಜಿಲ್ಲಾಡಳಿತದ ಮುಖಾಂತರ ಅಲ್ಲಿ ಒಂದು ಮತ್ತೆ ಒಂದು ರಿಟ್ ಫೈಲ್ ಮಾಡಿದ್ರು, ನಮಗೆ ಅನುಮತಿ ಕೊಡಬೇಕು ಇಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಇಲ್ಲಿ ಬಲ್ಕುಂದಿ ತಂಡದವರಿಗೆ. ಅದರಂತೆ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶನ ಕೊಟ್ಟಿದೆ. ಅಲ್ಲಿ ಹೋಗ್ಬಿಟ್ಟು ಈ ಬಲ್ಕುಂದಿ ಇರ್ತಕ್ಕಂಥ ತಾಂಡ ಗ್ರಾಮಸ್ಥರಿಗೆ ಮತ್ತೆ ಆಜುಬಾಜು ಇರ್ತಕ್ಕಂಥವ್ರಿಗೆ ಅಲ್ಲಿ ಹೋಗಿ ಅವ್ರದ್ದು ತಮ್ಮದು ಇಷ್ಟಾರ್ಥ ಏನು ಪೂಜೆ ಸಲ್ಲಿಸೋದಕ್ಕಿದೆ ಅಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅಲ್ಲಿ ಆ ಸ್ಥಳದಲ್ಲಿ ಇರ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಬೇಟೆ ಮಾಡೋದಕ್ಕೆ ಮತ್ತೆ ಯಾವುದೇ ರೀತಿಯಿಂದ ಪ್ರಾಣಿ ಬಲಿ ಕೊಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಗ್ರಾಮಸ್ಥರಲ್ಲಿ ನಂದು ವಿನಂತಿ, ಏನು ಹೈಕೋರ್ಟ್ ಆದೇಶ ಕೊಟ್ಟದ ಅದನ್ನು ಹೈಕೋರ್ಟ್ ಆದೇಶನ ಪರಿಪಾಲನೆ ಮಾಡಬೇಕು. ಆದೇಶದ ವಿರುದ್ಧ ಯಾವುದೇ ರೀತಿಯಿಂದ ಅಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕದಕ್ಕೆ ಪೊಲೀಸ್ ಇಲಾಖೆ ಅವಕಾಶ ಕೊಡೋದಿಲ್ಲ ಎಂಬುದು ನಾನು ಗ್ರಾಮಸ್ಥರಲ್ಲಿ ಮನವಿ ಮಾಡ್ತೀನಿ.
ಧನ್ಯವಾದ ಸರ್.
ಹೇಳಿ ಅಲ್ಲಿ ಮಾತಾಡಿದಾರ, ಮತ್ತೆ AC ಅವರು ಬಂದಿದಾರ, ತಹಸೀಲ್ದಾರ್ ಅವರು ನಿನ್ನೆಯಿಂದಲೂ ನಿಮ್ಗೆ ಹೆಲ್ಪ್ ಮಾಡಿದಾರೆ. ಅಂದ್ರೆ ಏನು ಹೆಲ್ಪ್ ಮಾಡಬೇಕು ಊರಿನಲ್ಲಿ ಎಂಬುದು ಕೂಡ ಎಂಟೈರ್ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅದೇ ರೆವಿನ್ಯೂ ಇರ್ತಕ್ಕಂಥ ಪಂಚಾಯತ್ ರಾಜು ಎಲ್ಲರೂ ಕೂಡ ನಿಮ್ಗೇನು ನ್ಯಾಯ ದೊರಕಿಸ್ಬೇಕಂತ ಆ ಕೆಲಸದಲ್ಲಿ ಇವತ್ತು ಕೋರ್ಟ್ ಆದೇಶ ಮಾಡೈತೆ. ಅದ್ರ ಕೋರ್ಟ್ ಆದೇಶದ ಏನಿರುತ್ತೆ ನೀವು ದಯವಿಟ್ಟು ಪಾಲನೆ ಮಾಡಿ. ಅಲ್ಲಿ ಹೋಗಿ ಪೂಜೆ ಮಾಡೋದಕ್ಕೆ ಮಾತ್ರ ನಿಮ್ಗೆ ಅವಕಾಶ ಕೊಟ್ಟದ, ಅಷ್ಟು ಮಾಡಿ.
ಧನ್ಯವಾದಗಳು ಸರ್.
ಈಗ ಎಲ್ಲಾರು ಹಿರಿಯರು ದಯವಿಟ್ಟು ಇಲ್ಲಿ ನಾವು ನಾಲ್ಕು ಮಂದಿ ಜನ ನಿಂತು ಬ್ಯಾಟಿ ಬಿಡೋದಿಲ್ಲ.
ಮಾಡಿ, ನೀವು ಕೋಆಪರೇಷನ್ ಮಾಡ್ಬೇಕು, ಯಾಕಂದ್ರೆ ನಿಮ್ ಸಂಬಂಧ ನಾವು ಕಷ್ಟಪಟ್ಟಿದ್ವಿ.
ನೀವು ಪೂಜೆ ಮಾಡೋದಿದ್ರೆ ಹೋಗಿ ಮಾಡ್ಕೊಂಬರ್ರಿ. ಹಾ,
ಕಾಯಿ ಕರ್ಪೂರ ಏನು ದೇವಿಗೆ ತಗೊಂಡು ಹೋಗಿ ಮುಟ್ಟಿಸಬಹುದು.
ಇದ್ರೆ ಮುಟ್ಟಿಸ್ಬರ್ಬೋದು ರಾತ್ರಿ 12 ಗಂಟೆ ಮಟ. ಇಲ್ಲಿ ನಾವು ಹಿರಿಯರು ನಾಲ್ಕು ಮಂದಿ ಕುಂತು ಬ್ಯಾಟಿ ಹೋಗ್ಬೇಡ್ರಿ.
ನಮಸ್ಕಾರ
ನೀವು ಬೇಕಾದ್ರೆ ನಮಸ್ಕಾರ ಹಾಕ್ರಿ.
ನೀವು ಮಾಡಿ ದೀನ್ ನಮಸ್ಕಾರ ಏನ್ ಮಾಡಿ, ದೀನ್ ನಮಸ್ಕಾರ ಏನ್ ಸಮಸ್ಯೆ ಇಲ್ಲ, ಮಾಡಿ ದೀನ್ ನಮಸ್ಕಾರ.
ಆ ದಿನ ನಮಸ್ಕಾರ ಆತ್ರಿ, ದಿನ ನಮಸ್ಕಾರ ಮಾಡಿ.
ನಮಸ್ಕಾರ.
ಹ?